ನಿಮ್ಮ ಗಮನಕ್ಕೆ ತರ್ಬೇಕಂತಿಲ್ಲ ನೀವು.
ಅಲ್ರಿ,
ನಿಮ್ಮ ಗಮನಕ್ಕೆ ನಿಮ್ಮ ಇಲಾಖೆ ಒಳಗ ಎಷ್ಟು ತಪ್ಪು ನೀವು ತಹಸೀಲ್ದಾರ್ ಆಗಿ ಅಲ್ಲೇ ಸ್ಪಂದನೆ ಮಾಡಿ ನಮ್ಗ.
ಯಾರ್ರಿ?
ಮತ್ತೆ ಇಲ್ಲಿ ಮಾಡ್ತೀರಿ ನೀವು? ನಿಮ್ಮ ಇಲಾಖೆ ಒಳಗ ನಿಮಗ ಖುದ್ದಾಗಿ ಕೊಟ್ಟ ಫೋಟೋ ತೆಗ್ಸ್ಕೊಂತ ಹೋದ್ರು, ವಿಡಿಯೋ ಮಾಡಿದ್ ಹೋದ್ರು ಅವ್ರ ಕಡೆ.
ಕರೆಕ್ಟ್ ರೀ, ನಾ ಹೇಳೋದು.
ಮತ್ತೆ ಅದಕ್ಕ ಸ್ಪಂದನೆ ಮಾಡಿ ನೀವು, ಇಲ್ಲಿ ಏನು ಸ್ಪಂದನೆ ಮಾಡ್ತೀರಿ ನೀವು?
ಕುಂದಗೋಳ ಪಟ್ಟಣದ ಕಾಳಿದಾಸ ನಗರದಲ್ಲಿರುವ ಶ್ರೀ ಮಾರುತಿ ದೇವಸ್ಥಾನವನ್ನು ನವೀಕರಿಸಲು ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಘದ ವತಿಯಿಂದ ಅನುದಾನ ನೀಡುತ್ತಿದ್ದು, ಈ ದೇವಸ್ಥಾನವು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಕಾರಣದಿಂದ ದೇವಸ್ಥಾನದ ನವೀಕರಣಕ್ಕೆ ಪಟ್ಟಣ ಪಂಚಾಯಿತಿ ವತಿಯಿಂದ ಪರವಾನಗಿಯನ್ನು ಪಡೆಯಲು ಮನವಿ ಸಲ್ಲಿಸಿದ್ದು, ಸುಮಾರು 15 ದಿನಗಳಿಂದ ಅಲೆದಾಡಿಸುತ್ತಿದ್ದಾರೆ. ಇಲ್ಲಿಯವರೆಗೂ ಯಾವೊಬ್ಬ ಅಧಿಕಾರಿಯೂ ಕ್ರಮ ತೆಗೆದುಕೊಂಡಿಲ್ಲ ಎಂದು ಖಂಡಿಸಿ ಸ್ಥಳೀಯ ನಿವಾಸಿಗಳು ಪಟ್ಟಣ ಪಂಚಾಯಿತಿಗೆ ಬೀಗ ಜಡಿದು ದಿಢೀರ್ ಪ್ರತಿಭಟನೆ ಮಾಡಿದ ಘಟನೆ ಜರುಗಿದೆ. ದೇವಸ್ಥಾನದ ಕಮಿಟಿಯವರು ಪರವಾನಗಿಗೆ ಅರ್ಜಿಯನ್ನು ನೀಡಿ ಹಲವು ದಿನಗಳಾಗಿದೆ. ಆದರೂ ಪರವಾನಗಿ ಪತ್ರ ನೀಡಿಲ್ಲ. ಮಂಜುನಾಥ ಹಡಪದ ಎಂಬ ಅಧಿಕಾರಿ ಸುಮಾರು 20 ವರ್ಷಗಳಿಂದ ಇಲ್ಲಿಯೇ ಕೆಲಸ ನಿರ್ವಹಿಸುತ್ತಿದ್ದಾರೆ. ಅವರೇ ಇದೆಲ್ಲದಕ್ಕೂ ಕಾರಣ. ಅವರು ಹೇಳದೆ ಕೇಳದೆ ರಜೆ ಹಾಕಿ ಹೋಗಿದ್ದಾರೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದರು. ಸುದ್ದಿ ತಿಳಿದು ಸ್ಥಳಕ್ಕೆ ಆಗಮಿಸಿದ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಪ್ರತಿಭಟನೆ ಮೊಟಕುಗೊಳಿಸಲು ಪ್ರಯತ್ನಿಸಿದರು. ಇದಕ್ಕೂ ಬಗ್ಗದ ಪ್ರತಿಭಟನಾಕಾರರು ಹಾಗೂ ಪೊಲೀಸರ ನಡುವೆ ಕೆಲಕಾಲ ಮಾತಿನ ಚಕಮಕಿ ನಡೆಯಿತು.
ಇಲ್ಲಿ ನಳದ ಬಿಲ್ ಅಂಕಲ್ ಪಟ್ಟಿ ಕಟ್ಟದಾಗ ಇವ್ರು ಮುನ್ಸಿಪಾಲ್ಟಿ ನಡೀತೈತಿ. ನಾವು ಕಟ್ತೇವೆ. ಒಂದ್ ಸರಿ ಮಾತಾಡ. ನಾವು ಕಟ್ತೇವೆ. 20 ದಿನ ಆತು. ಬರೀ ಇಂಟಿಮೇಷನ್ ಅನ್ನಕೇನೈತಿ?
ಮುನ್ಸಿಪಾಲ್ಟಿ, ನಮ್ಮ ಮುನ್ಸಿಪಾಲ್ಟಿ, ನಮ್ಗೆ ಅಭಿಮಾನ ಐತಿ. ವರ್ಕರ್ಗೆ ಅಭಿಮಾನ ಇಲ್ಲ ಅದು.
ಇದ್ರ ಸಂಬಂಧ ನಮ್ಗೆ ಸಾಕಾಗೈತಿ.
ಏನಿಲ್ಲ, ಇಲ್ಲ, ಅದಕ್ಕೆ ಬೆಲೆ. ಏ, ತಳಕುಂದ್ರಿ ತಳಕುಂದ್ರಿ ನೀವು ಎಲ್ಲಾರು. ತಳಕುಂದ್ರಿ, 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 ತಳಕುಂದ್ರಿ.
ಪ್ರತಿಭಟನಾಕಾರರು ಸಂಬಂಧಿಸಿದ ಆಡಳಿತ ಅಧಿಕಾರಿ ಬಂದು ಇದನ್ನು ಸರಿಪಡಿಸುವವರೆಗೂ ಪ್ರತಿಭಟಿಸುತ್ತೇವೆ ಎಂದು ಹೇಳಿದರು. ಸುದ್ದಿ ತಿಳಿದು ಸ್ಥಳಕ್ಕೆ ಆಗಮಿಸಿದ ತಾಲೂಕು ದಂಡಾಧಿಕಾರಿ ಹಾಗೂ ಪಟ್ಟಣ ಪಂಚಾಯತ್ ಆಡಳಿತಾಧಿಕಾರಿ ಅಶೋಕ್ ಶಿಗ್ಗಾವಿ ಭೇಟಿ ನೀಡಿ ಪ್ರತಿಭಟನಾಕಾರರನ್ನ ಮನವೊಲಿಸಿ ಪರವಾನಗಿ ಪತ್ರವನ್ನು ನೀಡುವ ಭರವಸೆಯನ್ನು ನೀಡಿದರು. ಇನ್ನು ಈ ವೇಳೆ ಪ್ರತಿಭಟನಾಕಾರರು, ನಾವು ಎಷ್ಟೋ ಬಾರಿ ಬೇರೆ ಬೇರೆಯ ಸಮಸ್ಯೆಗಳಿಗೆ ತಹಸೀಲ್ದಾರ್ ಕಚೇರಿಗೆ ನಿಮ್ಮ ಸಮ್ಮುಖದಲ್ಲೇ ಮನವಿಯನ್ನು ಕೊಟ್ಟಿದ್ವಿ. ಇಲ್ಲಿಯವರೆಗೂ ಅದಕ್ಕೆ ಸ್ಪಂದಿಸದೆ ಸಮಸ್ಯೆಗಳನ್ನು ಪರಿಹರಿಸಿಲ್ಲ. ಈ ಸಮಸ್ಯೆಗೆ ಏನು ಪರಿಹರಿಸ್ತೀರಿ ಅಂತ ವಾಗ್ವಾದವನ್ನು ಮಾಡಿದ್ದಾರೆ.
ಒಬ್ಬ ಆಡಳಿತ ಅಧಿಕಾರಿ ನನ್ನ ಗಮನಕ್ಕೆ ತರ್ಬೇಕಾಯ್ತು ಸರ, ಇವ್ರು ಕೆಲಸ ಮಾಡ್ತಾ ಇಲ್ಲ, ನನ್ನ ಗಮನಕ್ಕೆ ತರ್ಬೇಕಾಯ್ತು.
ಹಲೋ ಸರ್, ಹೇಳ್ರಿ.
ನಾ ಮಾಡಿಸಿದ್ನ ಇಲ್ಲ, ಒಂದನೇ ಪಾಯಿಂಟ್. ಎರಡನೇ ಪಾಯಿಂಟ್, ಈಗ ಏನ ಬರಂತದ್ದು ಏನೈತಿ? ಅಲ್ರಿ, ನಾ ಹೇಳ್ಬಿಡ.
ತಿಳ್ಕೊರಿ ನಾನು. ನಾ ಏನ್ ಮಾಡಪ್ಪು ತಿಳ್ಕೊರಿ. ಆಮೇಲೆ ನೀವು ಕೈ ಏನ ಅನ್ಬೇಡ್ರಿ. ನಾ ಹೇಳೋದು ಗೊತ್ತದ? ಹೌದಾ? ಅಲ್ಲ, ನನಗೆ ನಾ ಹೇಳೋದು ಮಾಡಪ್ಪು ತಿಳ್ಕೊರಿ. ಆಮೇಲೆ ನಾನು ಸ್ಪಂದನೆ ನೀಡಿಲ್ಲ ಅಂದ್ರೆ ನೀವು ಲಾಕ್ ಹಾಕಿದ್ರೆ ಒಪ್ಪಂದ ಆಗ್ತದೆ. ನಾ ಚುಪ್ ಕೆಲಸ ತಗೊಂತಲ್ಲ ನಮ್ಮ ಮಂದಿಗೆ. ಯಾವ ಏನ್ ಕೆಲಸ ಮಾಡಂಗಿಲ್ಲ, ಬಾರಪ್ಪ ಮಗನ ಯಾಕೆ ಮಾಡಂಗಿಲ್ಲ ಅಂತ ಕೇಳ್ತೀನಿ ನಾನು ನಮ್ಮ ಮಂದಿಗೆ.
ನಿಮ್ಮ ಇಲಾಖೆ ಆದ್ರೂ ನಾವು ರಕ್ಷಣಾ ವೇದಿಕೆಯಿಂದ ಎಷ್ಟು ಮನವಿ ಕೊಟ್ಟಿವಿ ಸರ್? ಎಷ್ಟು ಸ್ಪಂದನೆ ಮಾಡ್ರಿ ನೀವು?
ರೀ, ನಾ ಏನ್ ಹೇಳತ್ತನ, ನಾ ಈಗ ಇದ್ರ ತಾಸ್ ಮಾತಾಡ್ರಿ ಈಗ.
ಮತ್ತ್ ಅಲ್ರಿ, ನಿಮ್ಮ ಗಮನಕ್ಕೆ ತರ್ಬೇಕಾಗಿಲ್ಲ ನೀವು.
ಅಲ್ರಿ, ಗಮನಕ್ಕೆ
ನಿಮ್ಮ ಗಮನಕ್ಕ ನಿಮ್ಮ ಇಲಾಖೆ ಒಳಗ ಎಷ್ಟು ಎಷ್ಟು ಮನವಿ ಕೊಟ್ಟಿವಿ ನಿಮ್ಗೆ?
ನಿಮಗೆ ಮನವಿ ಕೊಟ್ಟೇವೆ.
ಅಲ್ರಿ.
ಅಲ್ಲ, ಎಷ್ಟು ಮನವಿ ಕೊಟ್ಟಿವಿ ನಿಮ್ಗೆ?
ನಾ ಹೇಳೋದ್ ಅವ್ರು ತಿಳ್ಕೊರಿ ನೀವು, ಆಮೇಲೆ ಮಾತಾಡ್ರಿ.
ಅಲ್ಲ, ನೀವು ತಹಸೀಲ್ದಾರ್ ಆಗಿ ಅಲ್ಲೇ ಸ್ಪಂದನೆ ಮಾಡಿ ನಮ್ಗೆ.
ಯಾರ್ರಿ?
ಮತ್ತೆ ಇಲ್ಲಿ ಮಾಡ್ತೀರಿ ನೀವು?
ಯಾವ್ರಿ? ಯಾವ್ರಿ?
ನಿಮ್ಗ ನಿಮ್ಮ ಇಲಾಖೆ ಒಳಗೆ ಕೊಟ್ಟಿದ್ದು.
ಅಲ್ರಿ, ಅಲ್ರಿ, ನಾ ಏನ್ ಹೇಳತ್ತೀನಿ ಈಗ?
ತ್ರಿಶೂಲ್ ಕಾಪಿ ಅದಾವ ಸರ್ ಒಂದ್ ಕಡೆ, ತಂದು ತೋರಿಸ್ತೇನೆ ನಿಮ್ಗೆ.
ಯಾವ್ದ್ರಿ?
ಹಲವಾರು ಕೊಟ್ಟೇವ್ ಸರ್, ಹಲವಾರು ಕೊಟ್ಟೇವ್ ಮನವಿ. ಸಾವಿರಾರು ಮನವಿ ಕೊಟ್ಟೇವ್ ಬಿಡ್ರಿ.
ನಿಮ್ಮ ಇಲಾಖೆ ಒಳಗೆ ನಿಮಗೆ ಖುದ್ದಾಗಿ ಕೊಟ್ಟ ಫೋಟೋ ತೆಗ್ಸ್ಕೊಂತ ಹೋದ್ರು, ವಿಡಿಯೋ ಮಾಡಿದ್ದು ಹೋದ್ರು ಒಂದ್ ಕಡೆ.
ಕರೆಕ್ಟ್ ರೀ, ನಾ ಹೇಳೋದು.
ಮತ್ತೆ ಅದಕ್ಕ ಸ್ಪಂದನೆ ಮಾಡಿ ನೀವು, ಇಲ್ಲಿ ಏನ್ ಸ್ಪಂದನೆ ಮಾಡ್ತೀರಿ ನೀವು?
ಯಾಕ್ರಿ?
ಯಾಕ್ರಿ ಅಂತಂದ್ರೆ ಏನ್ ಹೇಳ್ರಿ?
ಅಲ್ರಿ, ಮತ್ತೆ ಅಲ್ಲ, ಮತ್ತೆ
ಅಲ್ರಿ, ನಿಮ್ಮ ಇಲಾಖೆಗೆ ನೀವು ಸ್ಪಂದನೆ ಮಾಡಿಲ್ಲ.
ಸರ್, ಇವ್ರು 8 ದಿನ ಆತ್ ಸರ್ ಇವ್ರು. ಅಲ್ರಿ, 8 ದಿನ ಆತ್ ಸರ್ ಇವ್ರು ಬಂದು.
ಅವ್ರು ಹೇಳಿದ್ ಗೊತ್ತಾಗ್ಬಿಡ್ಬೇಕಲ್ರಿ ಸರ್.
ಅವ್ರು ಮತ್ತೆ ಈಗ
8 ತಿಂಗಳು ಬೇಕಂತ್ರಿ, 8 ತಿಂಗಳು ಬೇಕಂದ್ರಿ.
ಕೊಡ್ರಿ.
ಏ, ನೀ ಕುಂದ್ರಿ, ಸುಮ್ ಕುಂದ್ರಿ.
ಕೊಡ್ರಿ.
ಸುಮ್ ಕುಂದ್ರಣ್ಣ.
ನಾ ಏನ್ ಹೇಳತ್ತೀನಿ ಈಗ, ಒಬ್ಬರ
ನಂತರ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಗಂಗಾಧರ ಎಂ ಸಾನಕ್ಯನವರನ್ನ ದೂರವಾಣಿಯ ಮೂಲಕ ಸಮಸ್ಯೆಯನ್ನು ಆಲಿಸಿ ಶೀಘ್ರವೇ ಪರವಾನಗಿ ನೀಡುವಂತೆ ಆದೇಶಿಸಿದರು.
ಈಗ ಸ್ಪೀಕರ್ ಇಟ್ಟ ನೋಡ್ರಿ, ಅವ್ರು ಎಲ್ಲಾರು ಅದಾರ, ಮಾತಾಡಿ.
ಹ್ಞೂ ಸರ್, ಅವ್ರು ಅಧ್ಯಕ್ಷ ಒಬ್ರು ಬಂದಿದ್ರು ಸರ್. ಬಂದು ನಮ್ಗೆ ಅದು ಬೇಕು ಸರ್, ಧರ್ಮಸ್ಥಳ ಸಂಘಕ್ಕೆ ಕೊಡೋದೈತೆ ಅಂತ ರಿಕ್ವೆಸ್ಟ್ ಮಾಡಿದ್ರು. ಆನ್ಲೈನ್ ಅಲ್ಲಿ ಹಾಕ್ಬೇಕ್ರಿ, ಆನ್ಲೈನ್ ಅಲ್ಲಿ ಹಾಕಿದ್ರೆ 45 ಡೇಸ್ ಆಗುತ್ತೆ ಸರ್, ಮತ್ತೆ ನಮ್ಗೆ ಅನುಕೂಲ ಮಾಡಿಕೊಟ್ರ ತಕ್ಷಣ ಒಬ್ರು ಅವ್ರು ಮಂಜುನಾಥ್ ಸಂಘದಲ್ಲಿ ಒಬ್ರು ಫೋನ್ ಹಚ್ಚಿದ್ರು ಸರ್ ಅವ್ರು. ಹಚ್ಚಿದ ತಕ್ಷಣ ಅವ್ರು ಏನಂದ್ರು, ಒಂದ್ ಕೆಲಸ ಮಾಡ್ರಿ, ನಿಮ್ ಮುನ್ಸಿಪಾಲ್ಟಿಯಿಂದ ಒಂದ್ ಲೆಟರ್ ಅಲ್ಲಿ ನಮ್ದೇನ್ ಅಭ್ಯಂತರ ಇಲ್ಲ ನಂಗೆ ಬರ್ದು ಕೊಡ್ರಿ ಅಂತ ಅವ್ರು ಹೇಳಿದ್ರು ಸರ್. ಆಯ್ತಂತ ನಾನು ಬರೀ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೆ ಅವ್ರಿಗೆ. ಹೇಳಿದ್ಮೇಲೆ ಮೊನ್ನೆ ಬಂದಾರ ಸರ್. ಬಟ್ ಮೊನ್ನೆ ಇವ್ರು ನಮ್ಮ ಹಡಪದ ಟ್ರೈನಿಂಗ್ ಇತ್ತಲ್ಲ ಸರ್, ಇದ್ರದ್ದು ಆ ಟ್ರೈನಿಂಗ್ ಹೋಗಿದ್ರು. ಇವತ್ತು ಅವ ಬಂದಿಲ್ಲ ಸರ್. ನಾನು ಈಗ ಮೀಟಿಂಗ್ ಬಂದಿದ್ದೆ, ನಾನು ಫೋನ್ ಹಚ್ಚಿದ್ರು, ನಾ ಮೀಟಿಂಗ್ ಇದ್ದೀನಿ, ಮಾತಾಡ್ತಿರ್ತಾರೆ ಅಂತ ಹೇಳಿದ್ದೆ. ಈಗ ಆಲ್ರೆಡಿ ಬಿಟ್ಟೆ ಸರ್ ನಾನು. ಈಗ ಸರಿ ಮಾಡ್ಕೊಡ್ತೀನಿ ಸರ್. ಏನಿಲ್ಲ ಸರ್, ರೆಡಿ ಇದೆ, ಅವ್ರು ಕೊಡ್ತೀವಿ ಅಂತ ಹೇಳಿ.
ಕೊಟ್ಟು ಬಿಡ್ರಿ, ಪಾಪ ಅವ್ರು ಸುಳ್ಳ ಅಲ್ರಿ, ಒಂದಕ್ಕೆ ಒಂದ್ 50 ಜನ ಬರ್ತಾರೆ.
ಈಗ ಅಷ್ಟು ಮುನ್ಸಿಪಾಲ್ಟಿ ವರ್ಕರ್ ಕೂಡ.
ಸುಮ್ನೆ ರೀ. ಈಗ ನೀವು ಕರ್ದಿದ್ದಕ್ಕೆ ನಾ ಬಂದೆ. ಹೌದಾ?
ಮಾತಾಡಕ್ ಹೋಗ್ಬೇಡ್ರಿ.
ಮತ್ತೀಗ ನಾ ಕೆಲಸ ಮಾಡ್ಲಿ.
ಆಯ್ತು ಸರ್,
ಈಗ ನಾ ಪೂರ್ತಿ ಮಾತಾಡ್ಬಿಟ್ಟ ಸುಮ್ಕಿರಿ. ಆಮೇಲೆ
ತಡಿ, ಒಂದ್ 2 ನಿಮಿಷ.
ಸ್ವಲ್ಪ ತಡ್ರಿ.
ಮಾತಾಡ್ರಿ ಸರ್.
ಮಾತಾಡಕರ ಕೊಡ್ರಿ. ಮಾತಾಡಿದ್ ನಿಮ್ಗೆ ಪೂರ್ತಿ ಹಾಕಿ ಕೊಡ್ತೇನೆ ಮಾತಾಡಕ, ಬೇಕಾದಷ್ಟು ಮಾತಾಡ್ರಿ. ಹಲೋ, ಹೇಳ್ರಿ.
ಸರ್, ಆಕ್ಚುಲಿ ಕೊಡಾಕ ಬರಂಗಿಲ್ಲ ಸರ್, ಅದು ಆನ್ಲೈನ್ ಅಲ್ಲಿ ಹಾಕಿ ತಗೋಬೇಕು.
ಹಾ.
ಸುಮ್ಮನೆರಪ್ಪ. ಅವ್ರು ಏನ್ ಮಾತಾಡ್ತಾರ ಮಾತಾಡಿ. ಸ್ಪೀಕರ್ ಇಟ್ಟ ನಾ ಏನ ಕದ್ದು ಮಾತಾಡೈತಲ್ಲ, ಏನಿಲ್ಲ.
ನೀವು ಆಮೇಲೆ ಮಾತಾಡಿ, ನೀವು.
ನೀವು ನಿಮ್ಗೆ ಹಕ್ಕೈತೆ.
ಅವ್ರದವ್ರು ಮಾತಾಡಿ ಸುಮ್ಮನೆ ಹಾಕಾರ, ನೀವು ಮಾತಾಡ್ಬೇಕಂದ್ರೆ ಪದೇ ಪದೇ ಹೇಳ್ತೀವಿ ಮತ್ತೆ ನಾನು ನೋಡಿ.
ಅಲ್ಲ, ಮತ್ತೆ ಹಿಂಗ್ ಮಾತಾಡಿದ್ರೆ ಏನಿಲ್ಲ.
ಮಾತಾಡ್ಸಿ.
ಹಲೋ, ಹಾ, ಹೇಳ್ರಿ. ಹಾ.
ಸರ್, ಆನ್ಲೈನ್ ನಲ್ಲಿ ಹಾಕಿದ ಮೇಲೆ ಪರ್ಮಿಷನ್ ಸಿಗ್ತದೆ ಸರ್. ಅವ್ರು ರಿಕ್ವೆಸ್ಟ್ ಮಾಡ್ತಂದಿದ್ರಿಂದ ನಾವು ಧರ್ಮಸ್ಥಳ ಸಂಘ.
ಅಲ್ಲ, ಅದಕ್ಕೆ ಈಗ ಅವ್ರಿಗೆ ಅವ್ರ ಇದ್ರಿಗೆ ಸ್ಪೀಕರ್ ಇಟ್ಟ ನಿಮ್ದ ಮಾತಾಡತ್ತೀನಿ ನಿಮ್ ಕೊಟ್ಟಾಗ. ಹಾ, ಹೇಳ್ರಿ. ಹಾ.
ಏನಿಲ್ಲ ಸರ್, ಈಗ ಅದು ಅವ್ರು ರಿಕ್ವೆಸ್ಟ್ ಮಾಡಿದ್ರಿಂದ ನಮ್ಗೆ ಲೆಟರ್ ಪ್ಯಾಡ್ ಅಲ್ಲಿ ಒಂದು ಲೆಟರ್ ಮಾಡಿ ಕೊಡ್ತೇನೆ ತೋರಿಸಿ ಬರ್ತಾ ಇದೆ.
ಆಯ್ತು, ಬಂದು ಅವ್ರಿಗೆ ಅನುಕೂಲ ಮಾಡ್ಕೊಡ್ರಿ. ಈಗ ಸಾರ್ವಜನಿಕ
ಅವ್ರ ಅನುಕೂಲಕ್ಕೆ ಮಾಡಿಕೊಡೋದು ಸರ್, ಆಕ್ಚುಲಿ ಕೊಡಕ್ ಬರಲ್ಲ ಸರ್ ಅದು.
ಸಾರ್ವಜನಿಕರವಾಗಿ ಮಾಡ್ರಿ, ಅವು ಬಂದಾಗ ಸ್ಪಂದನೆ ಮಾಡ್ರಿ.
ಪಬ್ಲಿಕ್ಗೋಸ್ಕರ ಅವ್ರು ರಿಕ್ವೆಸ್ಟ್ ಮಾಡಿದ್ರೆ ನಾವು ಮಾಡಿ ಕೊಡ್ತೀವಿ ಅಂತ ಅವ್ರಿಗೆ ಹೇಳಿನಿ ಸರ್. ಅವ್ರು ಒಪ್ಕೊಂಡಾರ, ಬಟ್ ಇವತ್ತು ಯಾಕೆ ಹಂಗ್ ಮಾಡಿದ್ರು ಗೊತ್ತಾಗಿಲ್ಲ ಸರ್. ಬಂದ್ ಕೊಡ್ತೀನಿ.
ಬಂದು ಕೊಡ್ರಿ. ಆಯ್ತಾ? ಮತ್ತೇನ್ ಹೇಳ್ರಿ?
ಈಗ ಸರ್.
ಅಲ್ಲದೆ 20 ವರ್ಷಗಳಿಂದ ಮಂಜುನಾಥ ಹಡಪದ ಎಂಬುವರು ಇಲ್ಲಿಯೇ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸಮಯಕ್ಕೆ ಸರಿಯಾಗಿ ಬಾರದೆ, ಜನರ ಸಮಸ್ಯೆಗಳಿಗೆ ಸ್ಪಂದಿಸದೆ ಇಂದು ಬಾ ನಾಳೆ ಬಾ ಎಂದು ಹಾರಿಕೆಯ ಉತ್ತರವನ್ನು ನೀಡುತ್ತಿದ್ದಾರೆ. ಕೂಡಲೇ ಅವರ ಮೇಲೆ ಕ್ರಮವನ್ನು ತೆಗೆದುಕೊಳ್ಳುವಂತೆ ಆಗ್ರಹಿಸಿದರು.
ಒಂದು ದೇವಸ್ಥಾನದ, ಮಾರುತಿ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಒಂದು ಲೆಟರ್ ತೊಗೊಂಬರಕ್ಕೆ ಒಂದು 15 ದಿನ ಆತ್ ಸರ್. ನಮ್ಮ ಅಲ್ಲಿ ಆ ಗುಡಿಗೆ ಏನು ಕಮಿಟಿ ಐತಲ್ಲ, 15 ದಿನ ಗಟ್ಲೆ ಅಡ್ಡಾಡ ಸರ್. ಅಲ್ಲಿ ಡೈಲಿ ಬರೋದು ಹೋಗೋದು. 5 ನಿಮಿಷ ಕೆಲಸ ಐತ್ರಿ ಅದು. ಒಂದು ಸಹಿ ಅದೊಂದು ಲೆಟರ್ ರೆಡಿ ಮಾಡಿ ಸಹಿ ಮಾಡಿಕೊಡಕ್ಕೆ 5 ನಿಮಿಷ ಕೆಲಸಕ್ಕೆ 15 ದಿನ ನಮ್ಮ ಕುರಿ ಬೇರೆ ಹಿರಿಯರ ಪಟ್ಟಣ ಪಂಚಾಯತಿಗೆ ಅಡ್ಡಾಡ್ಯಾರ. ಈ ಅಧಿಕಾರಿ ಹೆಂಗೆ ಅದಾನಂದ್ರೆ ಸರ, ಇಲ್ಲೇ ತಳ ಊರೇ 20 ವರ್ಷ ಆತ್ರಿ ಅವ. ಹಡಪದ್ ಅಂತೇಳಿ, ಮಂಜುನಾಥ್ ಹಡಪದ್ ಅಂತೇಳಿ 20 ವರ್ಷ ಆತು ಇಲ್ಲಿ ತಳ ಊರೇ ಅವ. ನಾವು ಫೋನ್ ಹಚ್ಚಿದ್ರೆ ಫೋನ್ ಎಬ್ಸೋದಿಲ್ಲ ಅವ.
ಏಜೆಂಟ್ರ ಮೇಡಮ್ ಕೆಲವೊಂದು.
ಅವ ಇಲ್ಲಿ ಹೆಂಗೆ ಒಂದು ಕೆಲವೊಂದಿಷ್ಟು ಮಂದಿ ಏಜೆಂಟ್ಗಳು ಮಾಡ್ಯಾನ್ರಿ ಅವ. ಅವ್ರಷ್ಟೇ ಫೋನ್ ಎತ್ತಾವ. ನನ್ನ ಕಣ್ಣು ಮುಂದೆ ನಾ ಹಚ್ಚೇನೆ ಹೊಳ್ಳಿ ಬೇರೆ ಹಚ್ಚಿಟ್ಲೆ ಆಗ ಫೋನ್ ತೊಗೊಂತಾನವ. ಅಂದ್ರೆ ಇನ್ನೂ ಅಷ್ಟು ಚರಿದಾಗೈತ್ರಿ ಅವ್ರದ್ದು. ತಳ ಊರು ಬಿಟ್ಟಾನ. ಅದ ರೀ, 15 ದಿನಗಟ್ಲೆ ಅಡ್ಡಾಡ್ಸ್ಯಾನ್ರಿ ಅವ 5 ನಿಮಿಷ ಕೆಲ್ಸಕ್ಕೆ. ಅದಕ್ಕೆ ಯಾರು ಕೇಳೋರು ಯಾರು ಸರ್ ಅದನ್ನ?
ನೀವೇನು ಮಾಡಿದ್ರಿ?
ಈಗ ಪಟ್ಟಣ ಪಂಚಾಯತಿ ಕದ ಹಾಕಿದ್ವಿ ಸರ್, ಕಿಲಿ ಹಾಕಿದ್ವಿ. ಈಗ ಬಂದು ತಾಲೂಕು ತಹಸೀಲ್ದಾರ್ ಆಫೀಸರ್ ಬಂದು ಅದನ್ನು ಪ್ರಾಬ್ಲಮ್ ಸಾಲ್ವ್ ಮಾಡ್ತಾನಪ್ಪ, ಸಾಲ್ವ್ ಮಾಡಿಕೊಡ್ತಾನೆ ಇದ್ದಕ್ಕೆ ಅವ್ರ ಮಾತಿಗೆ ನಾವು ಇದು ಮಾಡಿ ಸರ್, ಕೀ ಕೊಟ್ಟವ್ರ ಕೈಯಾಗ. ಮತ್ತು ಅದನ್ನ ಇವತ್ತು ಬಂದು ಮುಟ್ಲಿಲ್ಲ, ಮತ್ತು ನಾಳೆ ಅದ ಹೊರೆನ ಮಾಡ್ತೇವೆ ಸರ್, ಅದೇ ಕೆಲಸನ ಮಾಡ್ತೇವೆ ನಾಳೆ.
ಆಡಳಿತಾಧಿಕಾರಿ ಅಶೋಕ್ ಶಿಗ್ಗಾವಿ ಅವರು ಹಾಜರಾತಿ ಪುಸ್ತಕವನ್ನು ಪರಿಶೀಲಿಸಿದ್ದಾರೆ. ಅದರಲ್ಲಿ ಯಾವುದೇ ರಜೆ ಕೋರಿ ಅರ್ಜಿ ಇಲ್ಲದಿರುವುದನ್ನು ನೋಡಿ ಅವರ ಮೇಲೆ ನೋಟಿಸ್ ಜಾರಿ ಮಾಡುವುದಾಗಿ ಹೇಳಿದರು. ಧರಣಿಯನ್ನು ಅಂತ್ಯಗೊಳಿಸಿದರಾದರೂ ಪಟ್ಟಣ ಪಂಚಾಯಿತಿಯ ಬೀಗ ತೆಗೆಯುವವರೆಗೂ ಅಧಿಕಾರಿಗಳು ಹಾಗೂ ಪಟ್ಟಣ ಪಂಚಾಯಿತಿಗೆ ತಮ್ಮ ಕೆಲಸಕ್ಕೆಂದು ಬಂದ ಸಾರ್ವಜನಿಕರು ಕೆಲಕಾಲ ತೊಂದರೆಯನ್ನು ಅನುಭವಿಸುವಂತಾಯಿತು.